ಬದುಕಬೇಕು. ಭಗವಂತ ನಮ್ಮನ್ನ ಹುಟ್ಟಿಶಾನೆ ಒಂದು ನೂರು ವರ್ಷ ಆಯುಷ್ಯ ಕೊಟ್ಟಾನೆ. ಆ ನೂರು ವರ್ಷದ ಆಯುಷ್ಯದ ಕ್ಷಣ ಗಣನೆಗಳನ್ನ ನಾವು ಹೆಂಗೆ ತಿಳ್ಕೊಂಡು ಬದುಕಬೇಕು? ಅರಿತುಕೊಂಡು ತಿಳಿದುಕೊಂಡು ಬದುಕಬೇಕು. ಅರಿತುಕೊಂಡು ತಿಳಿದುಕೊಂಡು ಬದುಕಿದಾಗ ಮಾನವನ ಜನ್ಮ ಪಾವನ. ಅದಕ್ಕೆ ಒಂದು ಕಡೆ ಬರೀತಾರೆ, ಇಷ್ಟು ಜನ ಹೇಳ್ತಾರೆ, ಮಾನವನಾದದ್ದು ಮಹಾಮಾನವತೆಯ ಸಾಧಿಸುವುದಕ್ಕೋಸ್ಕರವಾಗಿ ಬಂದವರು ನಾವೆಲ್ಲ. ಈ ಮಾಯಾಮೋಹಿತ ಪ್ರಪಂಚದಲ್ಲಿ ಬಿದ್ದು ಸೋತು ಗೆದ್ದವರು ನಾವೆಲ್ಲರೂ ಶ್ರೀ ಗುರು ಪುಟ್ಟರಾಜ ಶಿವಯೋಗೀಶ. ಎಷ್ಟು ಚಂದ ಹೇಳ್ತಾರಲ್ಲ, ಬಹಳ ಚಂದ ಅದಾರೆ. ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ನಾವೆಲ್ಲ ತಿಳಿದುಕೊಳ್ಬೇಕು. ಇಲ್ಲೆಲ್ಲ ಏನ್ ತಿಳ್ಕೊಳ್ಬೇಕು? ಮಾನವನಾದದ್ದು ಮಹಾಮಾನವತೆಯ ಸಾಧಿಸುವುದಕ್ಕೋಸ್ಕರವಾಗಿ ಬಂದವರು. ಮಾನವ ಭಗವಂತ ನಮಗ ಸುಂದರವಾಗಿರುವಂತ ಜನ್ಮವನ್ನ ಕೊಟ್ಟಾನೆ. ಭಗವಂತ ನಮಗೆ ಸುಂದರವಾಗಿರುವಂತ ಜನ್ಮವನ್ನ ಕೊಟ್ಟಾನೆ. ಆ ಜನ್ಮದೊಳಗೆ ನಾವೇನ್ ಮಾಡ್ಬೇಕನ್ನೋದು ಮುಖ್ಯ. ಅದನ್ನ ನಾವೇನ್ ಮಾಡಬೇಕನ್ನೋದು ಮುಖ್ಯ. ಅದನ್ನ ಮರ್ತೀವಿ. ಭಗವಂತ ನನಗ ಅದು ಕೊಡು ಇದು ಕೊಡು ಅಂತ ದೇವರ ಮುಂದೆ ನಿಂತುಕೊಂಡು ಕೈ ಬೇಡುತ್ತೀವಿ. ಬೇಡುತ್ತೀವಿ ಕರೆ, ಸುಂದರವಾದ ಜನ್ಮವನ್ನ ಕೊಟ್ಟಾನ ಕರೆ, ಸುಂದರವಾಗಿರುವಂತ ಜನ್ಮವನ್ನ ಕೊಟ್ಟಾನ ಅಂದ ಬಳಿಕ ಆ ಭಗವಂತನಿಗೆ ನಾವೇನು ಕೊಡಬೇಕು? ಕೊಟ್ಟಿ ಕಳ್ಸ್ಯಾನ ಅದಲ್ಲ, ಎಟ್ರಿ ಇದು ಬಂಗಾರದ ಜೀವನ. ಆದ್ರೆ ಅಪ್ಪ ಏನು ಕೊಡಬೇಕು ನಾವು? ಸಂಪತ್ತು ಕೊಡ್ತೀರಿ, ಬಂಗಾರ ಕಿರೀಟ ಕೊಡ್ತೀರಿ, ವಸ್ತ್ರಗಳನ್ನ ಕೊಡ್ತೀರಿ, ವೈಢೂರ್ಯಗಳನ್ನ ಕೊಡ್ತೀರಿ. ಕೇಳ್ತಾನೆ ಏನ್ ಕೇಳ್ತಾನೆ? ನಮ್ಮಲ್ಲಿರುವಂತ ಒಳ್ಳೆಯ ಗುಣಾದಿಗಳನ್ನ ಕಲಿತುಕೊಳ್ಳ್ರಿ, ಸಮಾಜದಲ್ಲಿ ಒಳ್ಳೆಯವರಾಗಿ ಬಾಳ್ರಿ, ನಿಮ್ಮಲ್ಲಿ ಸಹಿತವಾಗಿ ಒಂದು ಶಕ್ತಿಯರ, ಆ ಶಕ್ತಿಯಿಂದ ಯುಕ್ತಿಯನ್ನ ಪಡೆದುಕೊಂಡು ಜಗತ್ತಿಗೆ ಬೆಳಕಾಗ್ರಿ ಅಂತ ಹೇಳ್ತಾನೆ. ಆದ್ರೆ ನಾವು ಕೈ ಮುಗಿಯೋದ್ರೊಳಗೆ ಕಾಲ ಕಳೆಯಕತ್ತೀವ್ರಿ. ಕಷ್ಟ ಬಂತಂದ್ರೆ ಸಾಕ್ರಿ, ಮುಂದೆ ಕುಂತು ಬಿಡ್ತೀವಿ, ಹೋಗಿ ಅಪ್ಪ ನನಗೆ ಬಹಳ ಕಷ್ಟ ಬಂತಂತ ಕುಂದಿರ್ತೀವಿ ನಾವೆಲ್ಲ. ಕಷ್ಟಕ್ಕೆ ಪರಿಹಾರ ಕೇಳ್ಬೇಕೇ ವಿನಃ ಅಲ್ಲಿ ಮುಂದೆ ಕೂತ್ರೆ ಪರಿಹಾರ ಹೆಂಗ್ ಸಿಗ್ತದೆ? ನಾವು ಕಾಯಕ ಮಾಡ್ತಾ ಹೋಗ್ಬೇಕು. ಕಾಯಕದೊಳಗೆ ನಾವು ಯಾವಾಗ ತಲ್ಲೀನರಾಗ್ತೀವಿ, ಆ ತಲ್ಲೀನರಾದಾಗ ಭಗವಂತನಿಗೊಂದು ಕರುಣೆ ಆಯ್ತು ಅಂತಂದ್ರ, ಒಳ್ಳೆಯ ಪ್ರೀತಿ ನಮ್ಮ ಮೇಲೆ ಬೀರ್ತು ಅಂತಂದ್ರ, ಏನು ಕಷ್ಟ ಬರಲಿ, ಬೇಕಾದ ಕಷ್ಟ ಬರ್ಲಿ, ಆ ಕಷ್ಟಗಳನ್ನ ದೂರ ಮಾಡ್ತಾನೆ ಭಗವಂತ. ಇಲ್ಲಿ ಮದುವೆ ಆಗಿತ್ತು ಒಂದು ಕುಟುಂಬಕ್ಕೆ. ಕುಟುಂಬದೊಳಗೆ ಮದುವೆ ಆಗಿತ್ತು. ಮದುವೆ ಆದ ಬಳಿಕ ಏನಾಯ್ತು ಅಂದ್ರೆ ನಾಲ್ಕು ಮಕ್ಕಳಾಗಿತ್ತು. ನಾಲ್ಕು ಮಕ್ಕಳಾದಾಗ ಏನ್ ಮಾಡೋದು ಗೊತ್ತದಂದ್ರೆ ಮನುಷ್ಯ ಹೆಂಡತಿ ಮಕ್ಕಳು ಬೇಸರ ಆಗ್ತೀವಿ. ಮೊದಲಿಗೆ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು, ಕನ್ಯಾ ಸಿಗಲ್ಲ ಕನ್ಯಾ ಸಿಗಲ್ಲ ಅಂತ ಹುಡಿ ಕುಡಿ ಕುಡಿಕಿ ಮದುವೆ ಆದ್ರಿ. ಹುಡಿ ಹುಡುಕಿ ಹುಡುಕಿ ಮದುವೆ ಆದ ಮದುವೆ ಆದ ಬಳಿಕ ಏನಾಯ್ತು, ನಾಲ್ಕು ಮಕ್ಕಳಾತ್ರಿ. ಮನೆಯಾಗ ಒಂದು ಐದಾರು ಎಮ್ಮಿ ಕಟ್ಟ್ಯಾನ ಮನೆಯೊಳಗೆ. ಮತ್ತ ಹೆಂಡತಿ ಪಾಪ ಚಲೋ ಕೆಲಸ ಮಾಡ್ತಿದ್ರು, ಹೊಲ ಹೊಲದೊಳಗೆ ದುಡಿ ಹೆಣ್ಮಗಳು ಸಿಕ್ಕಿದ್ರು, ಬಾಳೆ ಬಾಳ ಚಂದಾಗಿತ್ರಿ. ಒಂದು ದುಡಿಲಾದ ಹೆಣ್ಮಗಳು ಸಿಕ್ಕರೆ ಹೆಂಗಾಗ್ಬೇಕ್ರಿ?
ಬಹಳ ಚಲೋ ದುಡಿತಿದ್ರು, ಮಕ್ಕಳ ಸ್ಕೂಲಿಗೆ ಹೋಗ್ತಿದ್ರು. ಆ ತಾಯಿ ಹೆಣ್ಣು ಮಗಳು ಹಾಲು ಮಾರಿ ಮಕ್ಕಳು ಬಹಳ ಚಂದ ಬೆಳೆಸ್ತಿದ್ರು. ಇವು ಬಹಳ ಮುಂಗೋಪಿದ್ದ ಪ್ರಾಣಿ. ಸಿಟ್ಟು ಬಂತಂದ್ರೆ ಹೆಂಡತಿಗೆ ಎರಡೇಟ್ ಹೊಡೆಯವು, ಸಿಟ್ಟು ಬಂದ್ರೆ ಹೆಂಡತಿಗೆ ಎರಡೇಟ್ ಹೊಡೆಯವ. ಹಿಂಗ್ ಕಾಲ ಕಳೆದ ಒಂದು ಏಳೆಂಟು ತಿಂಗಳಾದ ಬಳಿಕ ಮತ್ ಸ್ವಲ್ಪ ವಿಚಾರ ಮಾಡ ಕೂತು, ಹೆಂಡತಿ ದಿನೋ ಏನಾದ್ರೂ ಅಂದ್ರ ಅಂದ್ರ ಹೊಡೆಯೋದಾಗ್ಯದ ನನ್ನ ಹೆಂಡತಿ. ತವರ ಮನೆ ಬಿಟ್ಟು ನನ್ನ ಮನೆ ಬೆಳಗಕ್ಕೆ ಬಂದಾಳ, ನಾಲ್ಕು ಮಕ್ಕಳ ತಾಯಿ ಆಗ್ಯಾಳ, ಐದಾರು ಎಮ್ಮೆ ಮೇಯಿಸ್ತಾಳ, ಹಾಲು ಹಿಂಡ್ತಾಳ, ಮಾರ್ತಾಳೆ, ಎದಕ್ ಹೊಡಿತೀನಿ ನಾನು ನನ್ನ ಹೆಂಡತಿಗೆ ಅಂತ ಪ್ರಶ್ನೆ ಮೂಡಿತು ಒಂದಿಷ್ಟು. ಹೊಡೆಯೋ ಸುಮ್ ಕೂತ್ ಮನೆಯೊಳಗೆ ವಿಚಾರ ಮಾಡ್ರಿಪ್ಪ ಬಂಧುಗಳೇ, ಹೆಂಡತಿಗೆ ಹೊಡಿತಕ್ಕಂಥವ್ರು ಯಾರು ಹೊಡೆಯಂಗಿಲ್ಲ. ಇಲ್ಲಿ ಬಹಳ ಪ್ರೇಮದಿಂದ ಇದ್ದೀರಂತ ನಾ ಭಾವಿಸ್ತೀನಿ. ಯಾರು ಹೊಡೆಯಂಗಿಲ್ಲ ಯಾರು ಅದನ್ನ ಮತ್ತೆ ಇಟ್ಟಾಗಿರಿ. ಯಾಕಂದ್ರೆ ಸುಮ್ನೆ ಒಂದೊಂದೊಂದು ಮಾತಿಗಾಗಿ, ಒಂದೊಂದು ಕ್ಷಣಕ್ಕಾಗಿ, ಒಂದೊಂದು ಸಂದರ್ಭಕ್ಕಾಗಿ ಸಿಟ್ಟು ಬಂತಂದ್ರೆ ಒಂದೇಟು ಕೊಟ್ಟೆ ಮಾತಾಡ್ಸೋದು. ಅದು ಪಾಪ ದುಡಿಯಕ್ಕೆ ಬಂದದ, ದುಡಿತದ ಬೆಳಗ್ಗಿಂದ ದುಡ್ಡು ದುಡಿದು ಮೆತ್ತಗಾಗಿ ಒಂದಿಷ್ಟು ಬೇಗ ಊಟ ಮಾಡಿ ಮಲಗಬೇಕಂತ ಅದು ಅನ್ಕೊಂಡ ಹೆಣ್ಣಮಗಳು. ಹೊಡೆದ ಇವು ನಿಧಿ ಬರ್ತದ, ಹೊಡಿಲದ ನಿಧಿ ಬರಂಗಿಲ್ಲ. ಇವ ಹಿಂಗೆ ಕಾಲ ಕಳೆದಿದ್ದ ಒಂದಿಷ್ಟು ವಿಚಾರ ಮಾಡಿದ, ಹೆಂಡತಿಗೆ ಮುಂದೆ ನಾವು ಹೊಡಿಕೂಡುದು, ಹೆಂಡತಿಗೆ ಬಹಳ ಚಂದ ನೋಡ್ಕೋಬೇಕು, ಪ್ರೇಮದಿಂದ ನೋಡ್ಕೋಬೇಕಂತ ತಿಳ್ಕೊಂಡ. ಬಹಳ ಚಂದ ತಿಳ್ಕೊಂಡ ಕರೆ ಹಂಗ ನಡ್ಕೋಬೇಕು. ತಿಳ್ಕೊಂಡ ಬಳಕ ತಿಳ್ಕೊಂಡ ಕರೆ ಹಂಗ ನಡ್ಕೋಬೇಕು. ಆದ್ರ ನಡಿಬೇಕಾದ್ರೆ ಸಾಮಾನ್ಯ ಅಂದ್ರೆ ದಿನ ಹೊಡೆದಾನ, ಅದು ತಪ್ಪಿಸ್ಬೇಕಾದ್ರೆ ಬಹಳ ಕಷ್ಟ ಅದು. ಏನೋ ಒಂದ್ ಅನ್ನೋದು ಹೊಡೆಯೋದು, ಇಲ್ಲಾಂದ್ರೆ ತವ್ರ ಮನೆಯಲ್ಲಿ ಬೇಯೋದು. ಅಲ್ಲಪ್ಪ, ನಡೆಯಕ್ಕೆ ಒಂದಾಳ ತವ್ರ ಮನೆಯಲ್ಲಿ ಯಾಕೆ ಬೇಯ್ತಿ? ನಿನ್ನ ವಸ್ತು ನಿನ್ನ ಬಳಿಯಾದ, ನಿನ್ನ ವಸ್ತುವನ್ನ ನೀನ್ ನೋಡ್ಕೋ, ನಿನ್ನ ವಸ್ತುವನ್ನ ನೀ ಕಾಪಾಡ್ಕೋ. ನಿನ್ನ ವಸ್ತು ಏನಾದ್ರೂ ತೊಂದರೆ ಆಗ ಹೋತು ಅಂತಂದ್ರ ಇಲ್ಲಿ ನಾಲ್ಕು ಮಕ್ಕಳು ಹೊಣೆಗಾರರು, ನೋಡುವವರಾರು ಇಲ್ಲ, ಯಾವ ಕುಟುಂಬ ನೋಡೋದಿಲ್ಲ, ಯಾವ ಬಂಧು ನೋಡೋದಿಲ್ಲ. ಹೆಂಗ ಮಾನವರಾಗಿ, ಕೇವಲ ಮಾನವರಾಗಿ ಹುಟ್ಟಿ ಬಂದೀವಿ, ಮಹಾಮಾನವರಾಗಬೇಕು. ಮಹಾಮಾನವರಾಗಬೇಕಾದ್ರೆ ನಮ್ಮಲ್ಲಿ ಒಳ್ಳೆಯ ನಡೆ ನುಡಿಗಳು, ವಿಚಾರಗಳು, ಕಿಮ್ಮತ್ತಿನ ಮಾತುಗಳಿರಬೇಕು. ಇವ ಏನು ಮಾಡಿದ, ಇನ್ನ ಮನೆ ಬಿಟ್ಟು ಹೋಗೋಣ ಅಂತ ವಿಚಾರ ಮಾಡ್ತಾನೆ. ಒಡೆಯೋದು ಬೇಡ ಅಂದ್ರೆ ಮನೆ ಬಿಡೋದಲ್ಲ, ಒಡೆ ಮನೆ ಬಿಟ್ಟು ಬಿಟ್ರೆ ಯಾರೇ ಒಡೆಯೋರಲ್ಲ. ನಾನು ಇನ್ನ ತಪಸ್ಸಿಗೆ ಕುಂದಿರ್ಬೇಕಂತ ತಿಳ್ಕೊಂಡು ಏನು ಮಾಡ್ತಾನಿವ, ಬಿಟ್ಟು ಹೋಗೇ ಬಿಟ್ಟ. ಹೆಂಡತಿ ಬಿಟ್ಟ, ಮಕ್ಕಳು ಬಿಟ್ಟ, ಮನೆ ಬಿಟ್ಟ, ಎಲ್ಲ ಬಿಟ್ಟ. ಬಿಟ್ಟು ಹೋಗಿ ಎಲ್ಲೋ ಒಂದ್ ಕಡೆ ಗುಡ್ಡದೊಳಗ ತಪಸ್ ಮಾಡಕ್ ಕೂತ. ಇವ ಗುಡ್ಡದೊಳಗ ತಪಸ್ ಮಾಡಕ್ ಕುಂತ. ಆದ್ರೆ ಈ ಹೆಣ್ಮಗಳ ಜೀವನ ಅಷ್ಟು ಸರಳ ಅದಂದ್ರೆ, ನಾಲ್ಕು ಮಕ್ಕಳು ಇದಾವೆ, ನಾಲ್ಕು ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನ ಕೊಡಿಸ್ಬೇಕು, ಎಮ್ಮಿ ಕಾಯ್ಬೇಕು, ಹಾಲು ಮಾರ್ಬೇಕು, ಬೆಳಗ್ಗೆ ಎಣ್ಣೆ ಕಸ ಬಳಿಬೇಕು, ಇವೆಲ್ಲ ಕೆಲಸ ಬಹಳ ಇರ್ತದೆ, ಹಂಗೆ ಆಗೋದಿಲ್ಲ. ಇದು ತಿಳುವಳಿಕೆ ಬೇಕು ಮನೆಯೊಳಗ. ಅಷ್ಟು ಕೆಲಸ ಅಂದ ಬಳಿಕ ತಿಳುವಳಿಕೆ ಒಬ್ಬರಿಗೊಬ್ಬರು ಸೇರ್ಕೊಂಡು ಕೆಲಸ ಮಾಡಿದ್ರೆ ಮನೆಯಲ್ಲಿ ಬಹಳ ಚಂದ ನಗುವಿನ ಲೋಕದಲ್ಲಿ ಉಳಿತದೆ. ಒಬ್ಬರಿಗೊಬ್ಬರು ಚಂದ ಕೆಲಸ ಮಾಡಿಲ್ಲ ಅಂತಂದ್ರ ಇಲ್ಲಿ ಕಷ್ಟ ಕೂಟಲಗಳಿಗೆ ಮನೆ ಅಡಿಯ ಆಗ್ತದೆ. ಇಲ್ಲಿ ಇವಾಗ ಹೋದ ಆದ್ರ ಗಂಡ ಹೋಗ್ಯಾನ ಅಂತ ತಿಳ್ಕೊಂಡು ತವ್ರ ಮನೆಗೆ ಹೋಗ್ಲಿಲ್ಲ ಹೆಣ್ಮಗಳಲ್ಲಿ. ಮಕ್ಕಳು ಬೆಳೆಸೋಣ ಅಂತ ತಿಳ್ಕೊಂಡು ಸಾಲಿಗೆ ಹೊರಟ್ರು ಮಕ್ಕಳು. ಈಕೆ ಹಾಲು ಮಾರಿ ಮಕ್ಕಳನ್ನ ಬೆಳ್ಸಕತ್ತಿದ್ರು. ಇದು ಹತ್ತು ವರ್ಷ ಹೋಗ್ತಾರೆ ಹಿಂಗ. ಹತ್ತು ವರ್ಷ ಹೋದ ಬಳಿಕ ತಪಸ್ಸು ಮಾಡಿದ, ದೇವ ಭೇಟಿಯಾದ, ಆಶೀರ್ವಾದ ಆಯ್ತು, ಬ್ರಹ್ಮ ಆಶೀರ್ವಾದ ಮಾಡಿದ. ನೋಡಿ, ಇಷ್ಟು ವರ್ಷಗಳ ಕಾಲ ನಾನು ನಿಮ್ಮನ್ನ ಕುರಿತು ತಪಸ್ಸು ಮಾಡಿದೆ, ಪ್ರತ್ಯಕ್ಷ ದರ್ಶನ ಕೊಟ್ಟೀನಿ, ಏನು ವರ ಬೇಕಂತ ಕೇಳ್ತಾನ. ನನ್ನ ಬಳಿ ಯಾವ ಹೆಣ್ಣು ಮಕ್ಕಳಾಗ್ಲಿ ಯಾವ ಗಂಡು ಮಕ್ಕಳಾಗ್ಲಿ ಯಾರು ಬರ್ತಾರ, ನಾನು ಏನು ಹೇಳ್ತೀನಿ, ಹೇಳಿದ ಮಾತುಗಳು ಸತ್ಯವಾಗಬೇಕು, ಅವರ ಬಡತನಗಳು ನಿಂಗಬೇಕು, ಅವರ ಕಷ್ಟಗಳು ದೂರ ಆಗಬೇಕು, ಅವರು ಸಂತೋಷದೊಳಗೆ ಆ ಕುಟುಂಬ ಇರಬೇಕು. ನನ್ನ ಬಳಿ ಬಂದವರಿಗೆ ಏನು ಬೇಕಾದ ಕಷ್ಟ ಇರಲಿ, ಅವ್ರು ಏನು ಕೇಳಿದ್ರು ಸಹಿತವಾಗಿ ಹೊರಕೊಡುವಂತ ಶಕ್ತಿ ನನಗೆ ಕೊಡುವಂತ ಬ್ರಹ್ಮದೇವನನ್ನ ಕೇಳ್ಕೊಂಡ. ಆಯ್ತು, ಒಳ್ಳೆಯ ಮಾತಂತ ತಿಳ್ಕೊಂಡು ಬ್ರಹ್ಮದೇವ ಆಶೀರ್ವಾದ ಮಾಡದ. ಯಾವಾಗ ಬ್ರಹ್ಮನ ಆಶೀರ್ವಾದ ಆಯ್ತು, ಎಲ್ಲೋ ಒಂದು ಕಡೆ ಊರೊಳಗ ಗುಡಿಸಲು ಹಾಕೊಂಡು ಒಂದು ಗುಡಿಸಲೊಳಗ ಕುತ್ಕೊಂಡ. ಸಂತ ಮಹಾತ್ಮರು ಬಂದಾಗ ಹೊರಗೆ ಕುಂದಿರ್ತೀವಲ್ಲ ಅವಾಗೆಲ್ಲ, ಹಂಗ ಕುಂತ ಇಲ್ಲಿ ತಪಸ್ಸಾಚರಣೆ ಮಾಡುತ್ತ ಗುಡದಲ ಕುಂತ ಜನ ಮತ್ತೆ ಹೇಳಿದ ಮಾತು ಸತ್ಯ ಆಗ್ತದಂದ್ರೆ ಯಾವ ಯಾರು ಬಿಡ್ತಾರೆ, ಎಲ್ಲಾರು ಕೇಳಿಕ್ ಹೋಗೋರಲ್ಲ. ಈ ಮನುಷ್ಯನ ಕೇಳಾಕ್ ಕೊಟ್ರಿ, ಹೇಳಕ್ ಕೊಟ್ರು, ಹೇಳಿದ ಮಾತು ಸತ್ಯ ಆಗ್ತದ ಅಂತ ತಿಳ್ಕೊಂಡು ಸಾಲ ಸಾಲ ಇರಿವಿ ಸಾಲ ಆತು ಜನ. ಎಲ್ಲರೂ ಹೇಳೋದು ಕೇಳೋದು ಎಲ್ಲ ಹೊಂಟ್ರು, ಬಹಳ ಸಂತೋಷ ಆಯ್ತು. ಅವ್ರು ಯಾರ್ಯಾರು ಇಲ್ಲಿ ಹೇಳೋದು ಕೇಳಕ್ ಹೋಗಿದ್ರಲ್ಲ, ಅವ್ರ ಕಷ್ಟಗಳು ದೂರಾಗಿ ಹೋಗಿತ್ತು. ಯಾವಾಗ ಜನ ಒಂದಿಷ್ಟು ಸುದ್ದಿ ಆತ್ರಿ, ಮನುಷ್ಯರಿಂದ ಹೇಳಿದ ಮಾತು ಸತ್ಯ ಆಗ್ತಾರ, ಮನೆಯೊಳಗೆ ಕಷ್ಟಗಳಿದ್ರ, ದಾಂಪತ್ಯದೊಳಗೆ ಕಲಹ ಇದ್ರ ಸುಖ ಸಿಗುತ್ತಾರೆ ಅಂತ ತಿಳ್ಕೊಂಡು ಎಲ್ಲಾರು ಹೊಂಟಾರ. ನಿನ್ನ ಜೀವನದೊಳಗ ಕಷ್ಟ ಅದ, ನಿನ್ನ ಯಜಮಾನ ಬಿಟ್ಟು ಹೋಗ್ಯಾನ, ನೀನೂ ಸಹಿತವಾಗಿ ಆ ಮನುಷ್ಯ ದೇವನನ್ನ ಭೇಟಿಯಾಗು. ಆ ಮಾತನ ಮಾತಿನಿಂದ, ಆ ಸಂತನ ಮಾತುವಿನಿಂದ ನಿನ್ನ ಮಾತು ಬಹಳ ಬಂಗಾರ ಆಗಬಹುದು ಅಂತ ತಿಳ್ಕೊಂಡು ಈ ಹೆಣ್ಮಗಳಿಗೆ ಹೇಳಿದ್ರಿ. ಈ ತಾಯಿ ಹೆಣ್ಮಗಳು ಮಕ್ಕಳು ಕಟ್ಕೊಂಡು ಹೋದಳ್ರಿ. ಹೋದಳು, ಜಟದಾರಿ ಆಗ್ಯಾನ, ಹಿಂದ ನೂರಾರು ಜನ ನಿಂತಾರೆ. ಕ್ಯೂದೊಳಗ ನಿಂತ್ಕೊಳ್ರಿ. ಕ್ಯೂದೊಳಗ ನಿಂತ್ಕೊಂಡು ಎಲ್ಲರೂ ನಮಸ್ಕಾರ ಮಾಡ್ಕೋತ ನಮಸ್ಕಾರ ಮಾಡ್ಕೋತ ಹೋದ್ರು. ಈ ಹೆಣ್ಮಗಳು ಪಾಳೆ ಬಂತ್ರಿ. ನೋಡ್ರಿ ಎಷ್ಟು ವಿಚಾರದ. ಈ ಹೆಣ್ಮಗಳು ನಮಸ್ಕಾರ ಮಾಡಿದ್ರು. ಇದು ಆ ಹೆಣ್ಮಗಳಿಗೆ ಏನು ಗುರುತು ಸಿಕ್ಕಿಲ್ಲ, ಗಡ್ಡ ಬಿಟ್ಟನ, ಜಟ ಬಿಟ್ಟನ, ಜಟದಾರಿ ಕಟ್ಟಾನ, ಏನು ಗುರುತು ಸಿಕ್ಕಿಲ್ಲ. ಈ ಹೆಣ್ಮಗಳು ಯಾವಾಗ ನಮಸ್ಕಾರ ಮಾಡಿದ್ರಲ್ಲ, ಸುಮ್ ಬಿಟ್ಟಿದ್ರೆ ಹಾಗೆ ಇತ್ತು ಪ್ರಾಣಿ, ಸುಮ್ ಬಿಡ್ಲಿಲ್ಲ. ಯಾವಾಗ ಈ ಹೆಣ್ಮಗಳು ನಮಸ್ಕಾರ ಮಾಡಿದ್ರಲ್ಲ, ಆ ಹೆಣ್ಮಗಳು ಏನ್ ಅನ್ಬೇಕ್ರಿ ಇವಾಗ, ನನ್ನ ಬಂಗಾರ ನನ್ನ ಚಿನ್ನ ಬರೋ ಚಂದಿದಿ ಏನೋ ಒಂದು ಬಿಟ್ಟವ. ಎಷ್ಟು ವರ್ಷ ಹೋಗ್ಯಾನಿವ? ಹದಿನೈದು ವರ್ಷ ಮನೆ ಬಿಟ್ಟಾನ, ಒಳ್ಳೆಯ ಸಿದ್ಧಿ ಮಾಡ್ಕೊಂಡಾನ, ಒಳ್ಳೆಯ ತಪಶಕ್ತಿಯನ್ನು ಪಡ್ಕೊಂಡಾನ. ಆದ್ರೆ ಇಲ್ಲಿ ಹೆಣ್ಣುಮಗಳು ನಮಸ್ಕಾರ ಮಾಡಿದ್ರಲ್ಲ, ಚಿನ್ನ ಬಂಗಾರ ರನ್ನ ಮಕ್ಕಳು ಆರಾಮದೇವನಂದ. ಯಾವಾಗ ಮಕ್ಕಳ ಆರಾಮದೇವನಂತ ಕೇಳಿದ ಈ ಮನುಷ್ಯ ದಿಟ್ಟಿಸಿ ನೋಡಿದಳು. ಒಂದು ಐದು ನಿಮಿಷ ನಿಂತು, ಐದು ನಿಮಿಷ ನಿಂತು ದಿಟ್ಟಿಸಿ ನೋಡಿದ್ರು. ಇದು ಯಾವುದು ಅಂತ ವಿಚಾರ ಮಾಡಿದ್ರು. ನನ್ನ ಚಿನ್ನ ರನ್ನ ಬಂಗಾರ ಅಂತದ ನನ್ನ ಗಂಡನ ಕರೆದಿಲ್ಲ ಅಂದ್ರೆ, ನನ್ನ ಗಂಡನ ಕರೆದಿಲ್ಲ, ಇದು ಏನ್ ಚಿಂತೆ ಅಂತ ವಿಚಾರ ಮಾಡಿದ್ರೆ ನಿಂತ್ರಿ. ವಿಚಾರ ಮಾಡಿ ಏನ್ ಮಾಡಿದ್ರು, ಒಂದೆರಡು ಮಾತಾಡ್ತಾಳ್ರಿ ಚಂದ, ಏನೋ ಆರಾಮದಿ ಅಂತ ಕೇಳಿದ್ರು, ಧ್ವನಿ ಗೊತ್ತು ಸಿಗ್ಬೇಕಲ್ಲ, ಆರಾಮದೀನಿ ಅಂತ. ಯಾವಾಗ ಆರಾಮದೀನಿ ಅಂದ್ರೆ ಆತನ ಭಾಷೆ ಅರ್ಥ ಆತು, ಹೆಣ್ಣು ಮಗಳಿಗೆ ಅರ್ಥ ಆತು. ನೀನಿದೇನು ಹದಿನೈದು ವರ್ಷ ಮನೆ ಬಿಟ್ಟಿರ್ಲಿಲ್ಲ, ಬುದ್ಧಿ ಅದ ನೀನು, ಅರವದ ನಿನಗೆ? ಆ ನಾನು ಮಹಾಮಾನವಾಗ್ಲಿಕ್ಕೆ ಹೋಗಿನಂದ. ಎಲ್ಲಿ ಮಹಾಮಾನವ? ನಮಸ್ಕಾರ ಮಾಡಿದಾಗ ನೀನ್ ಚಿನ್ನ ರನ್ನ ಅನ್ಲಾರ್ದ ನನಗೆ ಆಶೀರ್ವಾದ ಮಾಡಿದ್ದೆ ಅಂದ್ರ ನೀನು ಮಹಾಮಾನವನಾಗ್ಲಿಕ್ಕೆ ಯೋಗ್ಯನಾಗ್ತಿದ್ದಿ. ಈಗ ಮಹಾಮಾನವನಾಗ್ಲಿಕ್ಕೆ ಯೋಗ್ಯನಿಲ್ಲ, ಸಂಸಾರ ಮಾಡ ನಡೆಯಂತ ಕಿವಿಗೆ ಅಳ್ಳ ಚಳ್ಕೊಂಡು ಹೋದ್ರಂತೆ ಸಂಸಾರ ಮಾಡಕ್. ಇದು ನಾವು ಮಾನವರಾಗಿ ಉಳ್ಕೊಂಡಿವ್ರಿ ಅಮ್ಮ. ಮಹಾಮಾನವರಾಗಲಿಕ್ಕೆ ನಾವು ಯಾರು ಅಷ್ಟು ಕಷ್ಟ ಬೇಕ್ವಿ. ಮಹಾಮಾನವರಾಗಬೇಕಾದ್ರೆ ಸಾಮಾನ್ಯವಾದ ಮಾತಲ್ಲ, ಎಲ್ಲ ಹೆಂಡತಿ ಮಕ್ಕಳು ಬಂದು ಬಳಗ ಎಲ್ಲವನ್ನ ತೊರೆದಾಗ ಮಾತ್ರ ಮಹಾಮಾನವರಾಗಲಿಕ್ಕೆ ಸಾಧ್ಯ. ಆದ್ರೆ ಮದುವೆ ಆಗಿ ಒಂದ್ ನಾಲ್ಕು ವರ್ಷ ಇದ್ದಾಗ ಮಾಡಿ ಮನೆ ಬಿಟ್ಟು ಹೋದ್ರೆ ಅಂತಂದ್ರೆ ಮಹಾಮಾನವರು ಎಂದೂ ಆಗೋದಿಲ್ಲ. ಯಾವಾಗ ಮಹಾಮಾನವರಾಗಬೇಕಂತಂದ್ರ ಗಂಡನ ಹೆಂಡತಿಗೆ ಗಂಡನ ಅವ ಅವಶ್ಯಕತೆ ಇಲ್ಲ, ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗ್ಯಾರೆ, ಮಕ್ಕಳು ತಮ್ಮ ಕಾಲುಗಳ ಮೇಲೆ ತಾವು ನಿಂತ್ಕೊಂಡಾರೆ, ಈ ಮನೆಯೊಳಗೆ ಆ ಕುಟುಂಬವನ್ನ ಚಂದ ನೋಡ್ಕೊಂಡು ಹೋಗ್ತಾರ ಅಂದಾಗ ಆ ಮನುಷ್ಯ ಮನೆವನ್ನ ಮನೆ ಮಠವನ್ನ ಬಿಟ್ಟು ಒಂದು ಕಡೆ ಎಲ್ಲಾದ್ರೂ ಧ್ಯಾನವನ್ನ ಮಾಡ್ಲಿಕ್ಕೆ ಯೋಗ್ಯನಾಗ್ತಾನೆ. ಸಂಸಾರದೊಳಗಿದ್ದು ಮುಕ್ತಿಯ ಪಥವನ್ನ ಮುಟ್ಟಲಿಕ್ಕೆ ಸಾಧ್ಯ. ಮದುವೆಯಾಗಿ ನಾಲ್ಕೈದು ತಿಂಗಳ ನಾಲ್ಕು ವರ್ಷಕ್ಕ ಬಿಟ್ಟು ಹೋದಂದ್ರ ದುಡಿಲಾರ್ದ ಬಿಟ್ಟು ಹೋಗಿ ಅಂದ್ರೆ ತಂದಾಕಾದಾಗ್ಲಾರ್ದ. ಹೆಂಗಂದ್ರೆ ಜೀವನ ತಂದಾಕ್ತಂಗಿದ್ರೆ ಮದುವೆ ಮಾಡ್ಕೋಬೇಕ್ರಿ, ತಂದಾಕ ಶಕ್ತಿ ಇಲ್ಲಂದ್ರೆ ಮದುವೆ ಮಾಡ್ಕೋಬಾರ್ದು. ತಂದಾಕರ ಜೊತೆ ಒಳ್ಳೆ ಗುಣ ಇದ್ರೆ ಮದುವೆ ಮಾಡ್ಕೋಬೇಕು, ತಂದಾಕರ ಜೊತೆ ಒಳ್ಳೆ ಗುಣ ಇಲ್ಲ ಅಂತಂದ್ರೆ ಮದುವೆ ಆಗಬಾರ್ದು. ಮದುವೆ ಆಗೋದ್ರ ಜೊತೆ ಮನೆಯೊಳಗೆ ಕುಟುಂಬದ ಜೊತೆ ಹೊಂದಿಕೊಂಡು ಹೋಗಂಗಿದ್ರೆ ಮದುವೆ ಆಗಬೇಕು, ಇಲ್ಲಾಂದ್ರೆ ಮದುವೆ ಆಗಬಾರ್ದು. ಮದುವೆ ಆಗ್ಬೇಕಾದ್ರೆ ಹೆಂಗ ಮದುವೆ ಆಗಬೇಕು? ತಿಂಗಳ ಎಂಟು ಹತ್ತು ಸಾವಿರ ದುಡಿಯಂಗಿದ್ರೆ ಮದುವೆ ಆಗ್ಬೇಕು. ಯಾಕಂದ್ರೆ ಎಂಟು ಹತ್ತು ಸಾವಿರ ಎದಕ್ಕೂ ಆಗಲ್ಲ, ಅಷ್ಟಾದ್ರೂ ಇರ್ಬೇಕು ದುಡಿಮೆ. ಇಲ್ಲಾಂದ್ರೆ ಏನಾಗ್ತದೆ ಗೊತ್ತು? ಮಕ್ಕಳು ಹುಟ್ಟಿರ್ತ ಮಕ್ಕಳಿಗೆ ಬಟ್ಟಿ ತರಕ್ಕಾಗಂಗಿಲ್ಲ. ಉದ್ಯೋಗ ಪುರುಷ ಲಕ್ಷಣ ಗಂಡಮಗನಾಗಿರ್ತಕ್ಕಂಥವನು ಕಾಯಕದೊಳಗಿರಬೇಕು. ಆ ಹೆಣ್ಣು ಮನೆಗೆ ಬಂದಾರಂದ ಬಳಿಕ ಆ ಹೆಣ್ಣಿಗೆ ಕಣ್ಣೀರು ಹಾಕ್ಸಲಾರ್ದಂಗ ಎಲ್ಲಿ ಉಳಿದುಕೊಳ್ತಿರಲ್ಲ, ಅದು ಅದು ನಿಜವಾದ ದಾಂಪತ್ಯವಾಗಿ ಇಲ್ಲಿ ಪರಿವರ್ತನೆಗೊಳ್ಳುತ್ತದೆ. ಅದಕ್ಕೆ ಮಹಾಮಾನವತೆಯ ಸಾಧಿಸುವುದಕ್ಕೋಸ್ಕರವಾಗಿ ಬಂದವರು ನಾವೆಲ್ಲ ಹೆಂಗಾಗಿವಂತಂದ್ರ ಈ ಮಾಯಾ ಮೋಹಿತ ಪ್ರಪಂಚದಲ್ಲಿ ಬಿದ್ದು ಸೋಲು ಒಪ್ಕೊಳ್ಳಕತ್ತೀವಿ, ದಾಟ್ಲಿಕ್ಕಾಗ್ತಿಲ್ಲ ನಮ್ಮಿಂದ. ಈ ಹೆಂಡತಿ ಮಕ್ಕಳು ಬಂಧು ಬಳಗ ಅನ್ನುವಂತ ಮಾಯಾಮೋಹದೊಳಗೆ ಬಿದ್ದು ಸಿಲುಕಿಕೊಂಡೇವಿ. ಆ ಸಿಲುಕಿನ ಕೊಂಡಿಯನ್ನ ಬಿಡಿಸಿಕೊಳ್ಳಲಿಕ್ಕೆ ಆಗುತ್ತಿಲ್ಲ ನಮ್ಮಗಳಿಂದ. ಅದಕ್ಕೆ ಹೇಳ್ತಾರೆ, ಸಂಸಾರ ಸಾಗರ ತೆರೆ ಕೊಪ್ಪಿ ಮುಖದ ಮೇಲೆ ಅಲಿಯುತ್ತಿದೆ ಹೇಳ, ಸಂಸಾರ ಸಾಗರ ಕೊರಳುತ್ತ ಹೇಳ, ಸಂಸಾರ ಸಾಗರ ಸಿರದುತ್ತ ಹೇಳ, ಸಂಸಾರ ಸಾಗರ ಶಿರದುದ್ದವಾದ ಬಳಿಕ ಅಯ್ಯ ಅಯ್ಯ ಎನ್ನ ಹುಯ್ಯಲ್ಲ ಇನ್ನು ಹೇಳುವನಯ್ಯ ಕೂಡಲ ಸಂಗಮ ದೇವ.
ಅತ್ಯಂತ ಮಾರ್ಮಿಕವಾಗಿರ್ತದೆ. ಸಂಸಾರ ಸಾಗರ ಅಂದ್ರೆ ನೀರಿನ ಅಲೆಗಳು ರೀ. ಸಂಸಾರ ಸಾಗರ ಅಂದ್ರೆ ನೀರಿನ ಅಲೆಗಳು. ಸಂಸಾರ ಅಂತಕ್ಕಂಥದ್ದು ಒಂದು ಸಾಗರ. ಆ ಸಾಗರದ ಅಲೆಯ ರಭಸವನ್ನ ಹೊಡೆದಾಗ ದಕ್ಕಿಸಿಕೊಳ್ಳೋ ಶಕ್ತಿ ಇರ್ಬೇಕು. ದಕ್ಕಿಸಿಕೊಳ್ಳೋ ಶಕ್ತಿ ಇಲ್ಲ ಅಂತಂದ್ರ ಆ ಸಂಸಾರ ಸಾಗರದೊಳಗೆ ಹರಿದು ಹೋಗಿಬಿಡುತ್ತೀವಿ. ಹರಿದು ಹೋದ್ರೆ ಮಾಯಾಮೋಹಿತ ಪ್ರಪಂಚ ಯಾವಾಗ ಗೆಲ್ಲಲಿಕ್ಕಾಗ್ತದೆ? ಈ ಮಾಯಾಮೋಹಿದೊಳಗ ಮೋಹಿತದೊಳಗ ನಾವೆಲ್ಲ ಬಿದ್ದೀವಿ ಅಂದ್ರೆ ಬೆಳಕ ಗೆದಿಬೇಕಂದ್ರ ಏನ್ ಅಡಚಣೆಗಳು ಬಂದ್ರು ಸಹಿತವಾಗಿ ಎದುರಿಸಬೇಕಾಗಿತ್ತು ಅಂದ್ರೆ ಶಿವಧ್ಯಾನ, ಶಿವಚಿಂತನ, ನಾಮಸ್ಮರಣೆಗಳನ್ನ ಮಾಡುತ್ತಾ ಭಗವಂತನ ಧ್ಯಾನದೊಳಗ ಉಳಿದುಕೊಂಡ್ರೆ ಮಾತ್ರ ಈ ಮಾಯಾಮೋಹಿತ ಪ್ರಪಂಚವನ್ನ ಗೆಲ್ಲಲಿಕ್ಕಾಗುತ್ತದೆ. ಇಲ್ಲಂದ್ರೆ ಯಾರಿಂದಲೂ ಗೆಲ್ಲಲಿಕ್ಕಾಗೋದಿಲ್ಲ. ಹೆಂಗಾಗಲ್ಲ ಅಂತಂದ್ರ ಕಷ್ಟ ಕೂಟನೆಗಳು, ಮಾನವ ಜನ್ಮ ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು, ಹುಳುವಾಗಿ ಹುಟ್ಟುತ್ತೀವಿ, ಕ್ರಿಮಿಕೀಟಗಳಾಗಿ ಹುಟ್ಟುತ್ತೀವಿ, ಹುಟ್ಟಿ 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 ಸಾಯೋದ್ರೊಳಗೆ ಬದುಕಾಡ್ತೀವಿ. ಮುಕ್ತಿ ನಮಗೆಂದೂ ಸಿಗೋದಿಲ್ಲ. ಅದಕ್ಕ ಕಡಕೋಳದ ಮಡಿವಾಳಪ್ಪ ಏನ್ ಹೇಳಿದ ಪ್ರಾರಂಭದ ಹೇಳನಿ, ಮೂರು ದಿನದ ಬದುಕು ಬಹಳ ಚಂದೋಯಪ್ಪ ಅನ್ನುವಂತ ಮಾತು. ಎಷ್ಟು ದಿನ ಬದುಕಿದೀವಿ ಅನ್ನೋದು ಮುಖ್ಯ ಅಲ್ಲ. ಒಂದು ಊರೊಳಗೆ ಒಂದು ಕುಟುಂಬದೊಳಗೆ ನಾವು ಇದ್ದೀವಿ ಅಂದ ಬಳಿಕ ಈ ಊರೊಳಗೆ ಇಂಥ ಮನುಷ್ಯರು ಇಟ್ಟು ಚಂದ ಬದುಕು ಕಟ್ಟಿಕೊಂಡಾರಂದ್ರ ಇದು ಕಿಮ್ಮತ್ತಿನ ಬದುಕು. ಇಂತಹ ಕಿಮ್ಮತ್ತಿನ ಬದುಕನ್ನ ಕಟ್ಟಿಕೊಂಡು ನಮ್ಮೆಲ್ಲರ ಜೀವನವನ್ನ ಪಾವನ ಮಾಡಿಕೊಳ್ಳೋಣ ಅನ್ನುವಂಥ ಮಾತು. ಇದು ನೆತ್ತಿಗೆ ಬುತ್ತಿ ಎನ್ನುವಂಥ ಪ್ರವಚನವನ್ನ ಈ ಶ್ರೀ ಮಾರುತೇಶ್ವರ ಬಳಗದವರು ಬಹಳ ಚಂದ ಇಟ್ಟಿದ್ದಾರೆ. ಬಹಳ ಆತ್ಮೀಯ, ಬಹಳ ಸಂತೋಷ ಅನಿಸ್ತದ್ರಮ್ಮ. ಯಾಕಂದ್ರ ಇದು ಅಷ್ಟು ಸಾಮಾನ್ಯವಾದ ಮಾತಲ್ಲ. ಗಣಪತಿ ಹಬ್ಬದೊಳಗೆ ಪ್ರವಚನ ಕೇಳಕ್ ಯಾರೂ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೆ. ನಾನು ಸತ್ಯವಾದ ಮಾತು ಇದು, ಏನೋ ಒಂದು ಹೇಳ್ತೀನಿ ಅಂತಲ್ಲ. ಯಾಕಂದ್ರೆ ಇದು ಡ್ಯಾನ್ಸ್ ಮಾಡುವಂತ ವೇದಿಕೆ. ಡ್ಯಾನ್ಸ್ ಮಾಡಂತ ಒಂದು ಪ್ರವಚನಕಾರರ ಕುಂದಿರಿಸಿದ್ರೆ ಜನ ಬರ್ತಾರೇನ್ರಿ? ಅದೆಲ್ಲೂ ಬರಂಗಿಲ್ಲ. ಸಾಲೋಟಗಿ ಗ್ರಾಮ ಹೆಂಗಾಗ್ಯಾರ ಅಂತಂದ್ರೆ ಇದು ಒಂದು ತಿಂಗಳಿಂದ ಸುಂದರವಾಗಿರ್ತಕ್ಕಂಥ ಪ್ರವಚನವನ್ನ ಕೇಳಿದ್ರಿ, ಮತ್ತ ಈ ಗಣಪತಿಯ ಮುಖಾಂತರ ಒಂದು ತಿಂಗಳ ಪುರಾಣ ಕೇಳಿದ್ರಿ, ಗಣಪತಿಯ ಮುಖಾಂತರವಾಗಿ ಪ್ರವಚನವನ್ನ ಕೇಳಿ ಸುಂದರವಾಗಿರುವಂತ ನುಡಿಯನ್ನ ಕೇಳಿ ನಾವು ಸಹಿತವಾಗಿ ಶಿವನ ಕೃಪೆಗೆ ಪಾತ್ರರಾಗಬೇಕೆಂದಿರುವ ಊರು ಯಾವದಾದ್ರೂ ಇದ್ರ ಅದು ಸಾಲೋಟಗಿ ಅನ್ನುವಂಥ ಗ್ರಾಮ ಅನ್ನುವಂಥ ಮಾತು ಹೆಮ್ಮೆಯಿಂದ ಸಂತೋಷದಿಂದ ಯಾವ ಹಳ್ಳಿಗೆ ಹೋದ್ರು ಸಹಿತವಾಗಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ.